ವಚನಗಳು ಗೊತ್ತಿದಾವಾ? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಯಾರಿಗೆ ಬರುತ್ತೆ? ಮಕ್ಕಳು, ಮಕ್ಕಳಲ್ಲಿ ಮಕ್ಕಳಲ್ಲಿ ಯಾರಿಗಾರು ಬರುತ್ತಾ? ವಿದ್ಯಾರ್ಥಿಗಳಲ್ಲಿ? ಇಲ್ಲ, ಅಣ್ಣ ಕೊಡಿ ಮೈಕ್. ಹೇಳ್ಬೋದಾ? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಬರುತ್ತಲ್ಲ?
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯಪಡಿಸಲು ಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಆತ್ಮರಂಗ ಸುದ್ದಿ.
kudalasangama ನ ಒಲಿಸುವ ಪರಿ.
ದೇವ.
ಅಲ್ಲಿ ಕೊಡಿ, ಚಪಾಳೆ ಹೊಡೀರಿ. ಅಲ್ಲಿ
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇತರರ ಹಳಿಯಲು ಬೇಡ. ಇದೇ ಅಂತರಂಗದ ಶುದ್ಧಿ, ಇದೇ ಬಹಿರಂಗದ ಶುದ್ಧಿ, ಇದೇ ನಮ್ಮ kudalasangama ದೇವನೊಲಿಸುವ ಪರಿ.
ಮಕ್ಕಳಿಗೆ ಯಾರಿಗಾರು ಅರ್ಥ ಆಯ್ತಾ? ಯಾರಿಗೆ ಅರ್ಥ ಆಯ್ತು? ಕೈ ಎತ್ತಿ. ಅದರ ಅರ್ಥ ಇಷ್ಟೇ, ಕಳ್ಳತನ ಮಾಡಬೇಡ. ಕಳಬೇಡ ಅಂದ್ರೆ ಕಳ್ಳತನ ಮಾಡಬೇಡ ಅಂತ ಅಲ್ವಾ? ಕೊಲೆ ಮಾಡಬೇಡ, ಹುಸಿಯ ನುಡಿಯಲು ಬೇಡ ಅಂದ್ರೆ ಸುಳ್ಳು ಹೇಳಬೇಡ, ತನ್ನ ಬಣ್ಣಿಸಬೇಡ, ಇದರ ಹಳಿಯಲು ಬೇಡ. ನಿನ್ನನ್ನ ನೀನು ಹೊಗಳಿಕೊಳ್ಳಬೇಡ, ಇನ್ನೊಬ್ಬರನ್ನ ನೀನು ತೆಗಳಬೇಡ. ಸರಿ ಇದೆ ತಾನೆ? ನನಗೆ ಇಷ್ಟು ಕೇಳಿದ್ದಕ್ಕೆ ಟೆನ್ಷನ್ ಇಲ್ಲ. ಇನ್ನು ಮುಂದಿನ ಲೈನ್ ಇದೆಯಲ್ಲ, ಇದು ನನಗೆ ಟೆನ್ಷನ್. ಇದೇ kudalasangama ದೇವನ ಒಲಿಸುವ ಪರಿ. ಇದು ಸಹ ಅಂದಿಲ್ಲ ಅವರು. ಇದೇ ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ kudalasangama ದೇವನ ಒಲಿಸುವ ಪರಿ. ಇದೇ, ಇದು ಒಂದು ಅಂದಿಲ್ಲ, ಇದು ನನಗೆ ಟೆನ್ಷನ್. ಆಯ್ತಪ್ಪ, ಒಬ್ಬನ ಕೂಡಾಕ್ತೀವಿ, ಅವ ಕಳ್ಳತನ ಮಾಡಲ್ಲ, ಬೇರೆಯವ್ರಿಗೆ ಕೊಲೆ ಮಾಡಲ್ಲ, ಸುಳ್ಳು ಹೇಳೋದು ಒಂದು ಇರುತ್ತಲ್ಲ, ಮೂಕನ್ನ ತಂದು ಕೂಡ ಹಾಕ್ತೀವಿ. ಮೂಕನಿಗೆ ಮಾತಾಡೋದಕ್ಕೆ ಬಾಯಿನೂ ಇಲ್ಲ, ಹಾಗಾಗಿ ಸುಳ್ಳು ಹೇಳೋದು ಇಲ್ಲ. ಒಬ್ಬ ಮೂಕನ್ನ ತಂದು ಕೂಡ ಹಾಕ್ಬಿಟ್ರೆ ಅವನು ಕಳ್ಳತನ ಮಾಡ್ಲಿಲ್ಲ, ಕೊಲೆ ಮಾಡ್ಲಿಲ್ಲ, ಸುಳ್ಳು ಹೇಳಲಿಲ್ಲ, ತನ್ನ ಹೊಗಳಲಿಲ್ಲ, ಇನ್ನೊಬ್ಬನನ್ನ ತೆಗಳಲಿಲ್ಲ. ಹಾಗಿದ್ರೆ kudalasangama ಒಲಿಬೇಕಲ್ಲ, ಇಲ್ಲ ಶರಣರ ಮಾತು ಸುಳ್ಳಾಗ್ಬೇಕಲ್ಲ.
ಯೋಚನೆ ಮಾಡ್ತೀರಾ? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ kudalasangama ದೇವನ ಒಲಿಸುವ ಪರಿ. ಕೊಲೆ ಅಂದ್ರೆ ನೀವು ಹೋಗಿ ಯಾರಿಗೋ ಚಾಕು ಹಾಕಿ ಕೊಲೆ ಮಾಡಿದ್ರಷ್ಟೇ ಕೊಲೆ ಅಲ್ಲ. ಮೊದಲು ನಿಮ್ಮ ಮನಸ್ಸಲ್ಲಿ ಬರಬೇಕು, ಅವನ್ನ ಕೊಲೆ ಮಾಡ್ಬೇಕು ನಾನು, ನಂದು ಸೀಮೆ ಹೊಡೆದಿದ್ದಾನೆ, ನನಗೆ ಅನ್ಯಾಯ ಮಾಡ್ಯಾನೆ, ನಮ್ಮ ಅಪ್ಪ ನಮ್ಮ ಅಜ್ಜಿಗೆ ಏನೋ ಮಾಡಿದ್ದಾನೆ, ಆ ದ್ವೇಷ ತೀರಿಸ್ಕೋಬೇಕು, ಅವನ್ನ ಕೊಲೆ ಮಾಡಬೇಕು ಅಂತ ಫಸ್ಟು ಎಲ್ಲಿ ಬರಬೇಕು? ನಮ್ಮ ಮನಸ್ಸಲ್ಲಿ ಬರಬೇಕು. ಹೌದಾ ಅಲ್ಲ? ಹೌದಾ? ಕೇಳ್ತಾ ಇದೆಯಾ? ಸೊ ಹೊರಗೆ ಕೊಲೆ ಮಾಡಬೇಕು ಅಂದ್ರೆ ಫಸ್ಟ್ ಎಲ್ಲಿ ಕೊಲೆ ಮಾಡ್ತೀವಿ? ನಮ್ಮ ಮನಸ್ಸಿನಲ್ಲಿ ಕೊಲೆ ಮಾಡ್ತೀವಿ. ಅರ್ಥ ಆಯ್ತು? ಮನಸ್ಸಿನಲ್ಲಿ ನೀನು ಕೊಲೆ ಮಾಡಬೇಕು ಅಂತ ಬಂದರೆ ಹೊರಗಡೆ ನೀನು ಕೊಲೆ ಮಾಡು ಬಿಡು, ಕೊಲೆಗಾರನೇ ನೀನು. ಕಾನೂನಿನ ದೃಷ್ಟಿಯಲ್ಲಿ ನೀನು ಕೊಲೆಗಾರ ಅಲ್ಲ ಅಷ್ಟೇ, ಆದ್ರೆ ಮನಸ್ಸಲ್ಲಿ ನಿನಗೆ ಬಂತು ಅಂದ್ರೆ ನೀನು ಕೊಲೆಗಾರ ಆಗ್ಬಿಟ್ಟೆ. ಇದಕ್ಕೆ ಜೈನ ಸಾಹಿತ್ಯದಲ್ಲಿ ಒಂದು ಉಲ್ಲೇಖ ಬರುತ್ತೆ. ನಾನು ಹೆಚ್ಚು ಕಡಿಮೆ ಹದಿನೆಂಟು ವರ್ಷ ಇದ್ದಾಗ ವಡ್ಡಾರಾಧನೆ ಪುಸ್ತಕ ಓದಿದ್ದೆ. ಹದಿನೆಂಟಲ್ಲ, ಇಪ್ಪತ್ತು, ಇಪ್ಪತ್ತು, ಇಪ್ಪತ್ತೊಂದನೇ ವಯಸ್ಸಿಗೆ. ಇಪ್ಪತ್ತೊಂದನೇ ವಯಸ್ಸಿಗೆ ನನಗಿದು ಅರ್ಥ ಆಗಿರ್ಲಿಲ್ಲ. ಏನಿತ್ತು ಅಂದ್ರೆ, ಜೈನ ಸಾಹಿತ್ಯದಲ್ಲಿ ಒಂದು ಕೆರೆಯನ್ನ ನಿರ್ಮಾಣ ಮಾಡಬೇಕು. ಆ ಕೆರೆ ಒಡ್ಡು ನಿಲ್ತಿರ್ಲಿಲ್ಲ, ಪ್ರತಿ ಸಾರಿ ಒಡೆದು ಹೋಗೋದು. ಅದಕ್ಕೆ ಒಂದು ಬಲಿ ಕೊಡಬೇಕು ಅಂತ ಯಾರೋ ಪುರೋಹಿತರು ಹೇಳ್ತಾರೆ ಅವರಿಗೆ. ಜೈನ ಸಾಹಿತ್ಯದಲ್ಲಿ ಅಹಿಂಸೆ, ಬಲಿ ಕೊಡೋದಕ್ಕೆ ಅವಕಾಶ ಇಲ್ಲ, ಬಟ್ ಅದನ್ನು ಈಡೇರಿಸಲೇಬೇಕು, ಇಲ್ಲ ಅಂದ್ರೆ ಕೆರೆ ನಿಲ್ಲಲ್ಲ. ಅವ್ರೇನ್ ಮಾಡಿದ್ರು, ಒಂದು ಹಿಟ್ಟಿನ ಕೋಳಿ ಮಾಡಿದ್ರು. ನಿಜವಾದ ಕೋಳಿ, ನಾವು ಜೈನರು ಕೋಳಿ ಕೊಯ್ಯಲ್ಲ ನಾವು, ಹಾಗಾಗಿ ಹಿಟ್ಟಿನ ಕೋಳಿ ಯಾರೋ ಬುದ್ಧಿವಂತರು ಐಡಿಯಾ ಕೊಟ್ರು, ಏ ಹಿಟ್ಟಿನ ಕೋಳಿ ಮಾಡಿ ಕೊಯ್ದು ಬಿಡೋಣ, ಅಲ್ಲಿಗೆ ಮುಗೀತಲ್ಲಿಗೆ ಅಂತ. ಅರ್ಥ ಆಯ್ತಾ? ಹಿಟ್ಟಿನ ಕೋಳಿ ಮಾಡಿ ಹಿಟ್ಟಿನ ಕೋಳಿಯನ್ನ ಕೊಯ್ದ್ರು. ಅವನ ಮನಸ್ಸು ಏನಿತ್ತು? ನಾನು ಕೋಳಿ ಕೊಯ್ತಾ ಇದ್ದೀನಿ ಅನ್ನೋದೇ ಇತ್ತು. ಅರ್ಥ ಆಯ್ತಾ? ಅದು ಹಿಟ್ಟಿಂದ ಇರಬಹುದು. ಅದಕ್ಕೆ ಎಷ್ಟೋ ಜನ್ಮಗಳು ಆ ಪಾಪವನ್ನ ತೊಳೆಯೋದಕ್ಕೆ ಹುಟ್ಟಬೇಕಾಯ್ತು ಅಂತ ಬಂತು ಆ ಕತೆ. ನನಗೆ ಅರ್ಥ ಆಗ್ಲಿಲ್ಲ ಅವಾಗ. ಅರೆ ಪಾಪನೇ ಮಾಡ್ಲಿಲ್ಲ ಅವನು, ಅವನು ಯಾಕೆ ನೂರಾರು ಜನ್ಮ ಹುಟ್ಟಬೇಕಾಯ್ತು ಹಿಟ್ಟಿನ ಕೋಳಿ ಕೊಯ್ದಿದ್ದಕ್ಕೆ? ನಾವು ದಿನಾ ರಾತ್ರಿ ಆದ್ರೂ ಕೋಳಿ ನೆನಪು ಮಾಡ್ಕೊಳ್ತೀವಿ.
ಅರ್ಥ ಆಯ್ತು? ಆ ಕಥೆಯ ಸಾರಾಂಶ ಏನು ಅಂದ್ರೆ, ಮನಸ್ಸಿನಲ್ಲಿ ನೀನು ಕೊಲೆ ಮಾಡಿದೆ ಅನ್ನೋ ಭಾವನೆ ಬಂದ್ರೆ ನೀನು ಕೊಲೆ ಮಾಡಿದಷ್ಟೇ ಪಾಪಕ್ಕೆ ಅರ್ಹ ಅಂತ. ಇನ್ನು ಕಳ್ತನ. ಇವತ್ತು ಎಲ್ಲರೂ ಈ ಧ್ಯಾನ ಮಂದಿರಕ್ಕೆ ವಿಶಾಲಾಕ್ಷಿ ಅಕ್ಕ ಕರೆದಿದ್ದಾರೆ ಅಂತ ನೀವೆಲ್ಲ ಬಂದಿದ್ದೀರಿ. ಇಲ್ಲಿಗೆ ಬರಬೇಕು ಅಂತ ಬಂದ್ರು. ಉಪೇಂದ್ರಂದು ಎ ಐ ಸಿನಿಮಾ ಬಂದಿದೆ ಅಲ್ಲ, ಈಗ ನೋಡಿದೀರಾ? You I ಅಲ್ಲ, U I U I cinema ನೋಡ್ಬೇಕು ಅಂತ ಹೋಗಕ್ಕೆ ಶುರು ಮಾಡಿ ಮನೆಯಿಂದ ದಾರಿ ತಪ್ಪಿ ಇಲ್ಲಿ ಬಂದ್ವಾ? ಇಲ್ಲಿಗೆ ಬರಬೇಕು ಅಂತ ಬಂದಿತ್ತಾನೆ. ಏನಮ್ಮ ಹೋಗ್ತಾ ಇದೆ, ಅರ್ಥ ಆಗ್ತಾ ಇದೆಯಾ? ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಬಂದಿದ್ದೀವಿ. ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ನನ್ನ ಮನಸ್ಸಲ್ಲಿ ತೀರ್ಮಾನ ಮಾಡಿದ್ರೆ ನಾನು ದೇವಸ್ಥಾನಕ್ಕೆ ಹೋಗ್ತೀನೋ ಸಿನಿಮಾ ನೋಡ್ಲಿಕ್ಕೆ ಹೋಗ್ತೀನೋ? ಆ ಅಂದ್ರೆ ಮನಸ್ಸಿನಲ್ಲಿ ನಾವೇನು ಮಾಡ್ತೀವಿ ಅದಾಗ್ತೀವಿ ಅಂತ ತಾನೇ ಅರ್ಥ. ಕಳ್ಳತನ, ಹೊರಗೆ ಕಳ್ಳತನ ಮಾಡೋದಕ್ಕೆ ಮುಂಚೆ ಮನಸ್ಸಲ್ಲಿ ಏ ಇವನಿಗೆ ದಾನ ಕೊಡಬೇಕು ಅಂತ ಬರುತ್ತೋ ಅಥವಾ ಇದನ್ನು ಕಳುವು ಮಾಡಬೇಕು ಅಂತ ಬರುತ್ತೋ? ಆ ಈಗ ಕಳ್ಳ ನಮ್ಮನೆ ಬಾಗಿಲು ಒಡೆದು ಒಳಗ್ ಬರ್ತಾನೆ. ಕಳ್ಳ ನಮ್ಮನೆ ಒಳಗೆ ಬರಬೇಕು ಅಂದ್ರೆ, ಬೀಗ ಹೊಡಿಬೇಕು ಅಂದ್ರೆ ಅವನ ಮನಸ್ಸಲ್ಲಿ ಈ ಮನೆಗೆ ಏನಾರ ಸಹಾಯ ಮಾಡಿ ಹೋಗ್ಬೇಕು ಅಂತ ಬಂದಿರ್ತಾನೋ, ಕಳ್ಳತನ ಮಾಡ್ಬೇಕಂತ ಬಂದಿರ್ತಾನೋ? ಕಳ್ಳತನ ತಾನೇ. ಕಳ್ಳತನ ಹೊರಗಡೆ ಮಾಡೋದು ಬೇರೆ, ಮನಸ್ಸಿಂದ ಮೊದಲು ಮಾಡಿದ್ರೆ ಅದು ಕಳ್ಳತನ. ಅರ್ಥ ಆಯ್ತು? ಮನಸ್ಸಿನ ಪ್ರಭಾವ ಎಷ್ಟು ಅಂತ. ಅದಕ್ಕೆ ಶರಣರು ಹೇಳಿದ್ರು, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ kudalasangama ದೇವನ ಒಲಿಸುವ ಪರಿ. ನಾನು ಮೂಕನನ್ನ ಕೂಡ ಹಾಕಬಹುದು, ಮೂಕನಿಗೆ ಕೂಡ kudalasangama ಒಲಿಯಲ್ಲ. ಯಾಕೆ ಅಂದ್ರೆ ಕೂಡ ಹಾಕಿದ್ದಕ್ಕೆ ಅವನ ಮನಸ್ಸು ನನ್ನನ್ನ ಕೂಡ ಹಾಕದ, ಇವನಿಗೆ ಕಷ್ಟ ಬರ್ಲಿ, ಇವನು ನಾಶ ಆಗಲಿ ಅಂತ ಶಾಪ ಹಾಕ್ತಿರ್ತಾನೆ. ಅರ್ಥ ಆಯ್ತು? ಹಾಗಾಗಿ ಅವನಿಗೆ ಒಲಿಯಲ್ಲ. ನಮ್ಮ ಮನಸ್ಸು, ನಮ್ಮ ಬುದ್ಧಿ ಮತ್ತೆ ನಮ್ಮ ಚಟುವಟಿಕೆಗಳು ಒಂದೇ ದಾರಿಯಲ್ಲಿದ್ರೆ kudalasangama ಒಲಿತಾನೆ. ಇದರಲ್ಲಿ ಎಷ್ಟು ದೊಡ್ಡ ಫಿಲಾಸಫಿ ಇದೆ ನೋಡಿ. ನಿನ್ನ ಮನಸ್ಸು, ನಿನ್ನ ಬುದ್ಧಿ ಮತ್ತೆ ನಿನ್ನ ಚಟುವಟಿಕೆ ಮೂರು ಒಂದೇ ದಾರಿಯಲ್ಲಿದ್ರೆ kudalasangama ನೇ ನಿನಗೆ ಒಲಿತಾನೆ ಅಂತ. ಸುಳ್ಳ ಇದು? ಅರ್ಥ ಆಯ್ತಾ? ಸೊ ಹಾಗಾಗಿ ಈ ಮೂರನ್ನು ಸರಿ ಮಾಡಬೇಕು ಅಂದ್ರೆ ಧ್ಯಾನ ಮಾಡಬೇಕು.